ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಾನು ನಿಮ್ಮ RAGHAVENDRA HRDP ವಿಡಿಯೋಗೆ ಅದಕ್ಕೆ ಸುಸ್ವಾಗತ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಾವು ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ತುಂಬ ಫ್ಲವರ್ಸ್ ನೋಡಿದ್ದೀವಿ, ತುಂಬ ತುಂಬ ಇದು ನಾನಾ ಥರದ ಹೂವಿನ ತೋಟಗಳು ಕೂಡ ನೋಡಿದ್ದೀವಿ. ಆ ಹೂವಿನ ತೋಟಗಳು ಹೂವು ಚೆನ್ನಾಗಿ ಬರಬೇಕು ಅಂದರೆ ಅವಕ್ಕೆ ನಾಟಿ ಮಾಡಿ ಒಂದು ತಿಂಗಳವರೆಗೂ ಮೂ ಇಪ್ಪತ್ತೈದರಿಂದ ಮೂವತ್ತು ದಿನವರೆಗೂ ನಾವು ಈ ಥರ ಬೆಳಕು ಕೊಡಬೇಕು, ಲೈಟ್ ಕೊಡಬೇಕು. ಅಂದರೆ ನಾವು ಮಕ್ಕಳನ್ನು ಹೇಗೆ ಬೆಚ್ಚಗೆ ಮಾಡ್ತೀವೋ ಹಾಗೆ ಆ ಸೊಸೆನೂ ಕೂಡ ನೈಟ್ ಹೊತ್ತಲ್ಲಿ ತುಂಬ ಥಂಡಿ ಬೀಳ್ತಾ ಇರ್ತದೆ. ಆ ಥಂಡಿ ಬೀಳೋಕ್ಕೋಸ್ಕರ ನಾವು ಚಾ ಐಶ್ವರ್ಯ ಚಾಕ್ಲೇಟು, ಮಾರಿಗೋಲ್ಡು ಈ ಥರ ಹೂವಿನ ಪ್ಲ್ಯಾಂಟ್ಗಳಿಗೆ ನಾವು ಹೂವಿನ ತೋಟಕ್ಕೆ ಲೈಟ್ ಬಿಟ್ಟು ಇಟ್ಕೊಡ್ಬೇಕು. ಇಟ್ಕೊಡೋದ್ರಿಂದ ಹೂವು ಚೆನ್ನಾಗಿ ಬಿಡುತ್ತೆ ಮತ್ತು ಗಿಡನೂ ಚೆನ್ನಾಗಿ ಕಟ್ಟುತ್ತೆ, ಹೂವು ಕೊಂಬೆಗಳು ಚೆನ್ನಾಗಿ ತೂಕ ಬರ್ತವೆ ಮತ್ತು ಗಿಡನ ಇಳುವರಿ ಆರೋಗ್ಯಕರವಾಗಿರುತ್ತೆ. ನಾವು ಚಿಕ್ಕ ಮಕ್ಕಳನ್ನು ಹೇಗೆ ರಕ್ಷಣೆ ಮಾಡ್ತೀವೋ, ಮಕ್ಕಳನ್ನು ಹುಟ್ಟಿದಾಗ ಅವಾಗ ಹೇಗೆ ಬೆಡ್ಶೀಟಿಂದ ಒದ್ದನೆ ಮಾಡಿ ಒಂದು ವರ್ಷದ ಎರಡು ವರ್ಷದ ತನಕ ಹೇಗೆ ಕಾಪಾಡ್ತೀವೋ ಹಾಗೆ ಈ ಸಣ್ಣ ಸಸಿನ ನಾಟಿ ಮಾಡಿ ಎಂಟು ದಿನದಿಂದ ಅದು ದೊಡ್ಡ ಇಪ್ಪತ್ತೈದರಿಂದ ಮೂವತ್ತು ದಿನವರೆಗೂ ಈ ಥರ ಕಾಪಾಡಬೇಕು ಸ್ನೇಹಿತರೆ. ಕಾಪಾಡೋದ್ರಿಂದ ಗಿಡ ಹೀಟಾಗಿ ಹೂವು ಚೆನ್ನಾಗಿ ಬರುತ್ತೆ. ಅಷ್ಟೇ, ಒಂದು ಮೂವತ್ತು ದಿನ ಲೈಟ್ ಬಿಡಬೇಕು, ದಿನ ನೈಟು ಸಂಜೆ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ. ನೋಡಿ, ನಮ್ಮ ರೈತರು ಬಿಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೂ ಚೆನ್ನಾಗಿದೆ. ನೈಟೆಲ್ಲ ಲೈಟ್ ಕಾಣಿಸುತ್ತೆ, ತೋಟ ಎಲ್ಲ ನೈಟು ಚೆನ್ನಾಗಿದೆ ಸ್ನೇಹಿತರೆ. ಅನುಕೂಲ ಮಾಡ್ಕೊಳ್ಳಿ ಇದೆಲ್ಲ ಹೂವಿನ ತೋಟ, ತೋಟಗಾರಿಕೆ ರೈತ ಮಿತ್ರರೇ, ನನ್ನ ಸ್ನೇಹಿತರೆ, ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು, ಹೂವು ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಐಕಾನ್ ಒತ್ತಿ. ನಾವು ಅತಿ ಹೆಚ್ಚಾಗಿ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮಾಡಿ ನಿಮ್ಮ ಮುಂದೆ ತರ್ತೀನಿ ನನ್ನ ರೈತ ಮಿತ್ರರೇ, ಸ್ನೇಹಿತರೆ. ನೋಡಿ, ತೋಟ ಫುಲ್ಲು ನೋಡಿ ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿ ಗ್ರೋತು ಬರ್ತವೆ, ತೂಕ ಬರ್ತವೆ. ನೈಟ್ ವೇಳೆ ಮಾತ್ರ ಕರೆಂಟು, ಬೆಳಗ್ಗೆ ಇಲ್ಲ ಕರೆಂಟ್ ತೆಗಿಬೇಕು. ಓಕೆ, ಸಿಗೋಣ ಮತ್ತೊಂದು ವಿಡಿಯೋ.